ನಮಸ್ಕಾರ ಗೆಳೆಯರೇ, ನಾನು ನಂದೀಶ್ ಮಂಡ್ಯ, SWABHIMANI DIVYANG YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮುಖ್ಯವಾಗಿ ಕಳೆದ ವಿಡಿಯೋದಲ್ಲಿ ಹೇಳಿದೆ ನಿಮಗೆ, ಇವತ್ತು ವಿಕಲಚೇತನರ 2016 ನೂತನ ಕಾಯ್ದೆ ಬಗ್ಗೆ ನಾನಿನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತು ಇದೊಂದು ನೂತನ ಕಾಯ್ದೆ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ನಿಮಗೆ. ನೋಡಿ, 2016ರ ಕಾಯ್ದೆ ಕುರಿತು ಸಂಕ್ಷಿಪ್ತ ಮಾಹಿತಿ ಇಲ್ಲೂ ಇದೆ. ನೋಡಿ, ವಿಕಲಚೇತನರ ಸಬಲೀಕರಣದ ಪ್ರಮುಖ ತತ್ವಗಳು ಏನು ಅಂತ ಇಲ್ಲಿ ನೋಡಿ ತಿಳ್ಕೊಬೋದು. ಇಷ್ಟು ಅಂತ ಇವೆ ನೋಡಿ ಹೇಳಿದ್ದಾರೆ, ಪ್ರಮುಖ ತತ್ವಗಳಂತ ಹೇಳಿದ್ದಾರೆ ಇಲ್ಲಿ. ಅಂಗವಿಕಲ ವ್ಯಕ್ತಿಗಳ ಅಂತರ್ಗತತೆಯನ್ನು, ಆಯ್ಕೆಗಳನ್ನು ಅವರೇ ನಿರ್ಧರಿಸುವ ಸ್ವಾತಂತ್ರ್ಯವು ಸೇರಿದಂತೆ ವೈಯಕ್ತಿಕ ಸ್ವಾಯತ್ತತೆಯನ್ನು ಮತ್ತು ಅವರ ಸ್ವಾತಂತ್ರ್ಯವನ್ನು ಗೌರವಿಸುವುದು ಅಲ್ವಾ. ನೋಡಿ, ಅವರ ವ್ಯಕ್ತಿಗಳ ಅಂತರ್ಗತತೆಯನ್ನು, ಆಯ್ಕೆಗಳು ಮತ್ತು ಸ್ವಾತಂತ್ರ್ಯವನ್ನು ಸೇರಿದಂತೆ ಅವರೇ ನಿರ್ಧರಿಸಬೇಕು, ಅವರ ನಿರ್ಧಾರವನ್ನು ಗೌರವಿಸುವಂಥ ಸ್ವಾತಂತ್ರ್ಯವನ್ನು ಅವರಿಗೆ ಕೊಡಬೇಕು ಅನ್ನೋದೊಂದು ಹೇಳಿದ್ದಾರೆ. ತಾರತಮ್ಯ ಮಾಡದಿರುವುದು, ಹೌದಲ್ವಾ? ನೋಡಿ, ಯಾವುದು ತಾರತಮ್ಯ ಮಾಡಬಾರ್ದು. ಇವರು ವಿಕಲಚೇತನರು ಹಂಗಾಗಲ್ಲ ಹಿಂಗಾಗಲ್ಲ, ಅವ್ರ ಕೈಲಿ ಇದಾಗಲ್ಲ ಅದಾಗಲ್ಲ ಅಂತ ಯಾವುದು ತಾರತಮ್ಯ ಮಾಡಬಾರ್ದು. ಅಂಗವಿಕಲರು ಸಮಾಜದಲ್ಲಿ ಸಂಪೂರ್ಣವಾಗಿ ಮತ್ತು ಪರಿಣಾಮಕಾರಿಯಾಗಿ ಭಾಗವಹಿಸಲು ಸಮ್ಮಿಳಿತಗೊಳಿಸುವುದು ಅಲ್ವಾ. ಪರಿಣಾಮಕಾರಿಯಾಗಿ ಸಮಾಜದಲ್ಲಿ ಭಾಗವಹಿಸೋದು ಮಾತ್ರ ಅಲ್ಲ, ಪರಿಣಾಮಕಾರಿಯಾಗಿ ಸಂಪೂರ್ಣವಾಗಿ ಭಾಗವಹಿಸಿಕೆ ಇರಬೇಕು ಅವರು. ಅವಕಾಶಗಳಲ್ಲಿ ಸಮಾನತೆ ಅಲ್ವಾ, ಅವಕಾಶಗಳಲ್ಲಿ ಸಮಾನತೆ ಇರಬೇಕು. ಯಾವುದೇ ಅವಕಾಶ ಇರಲಿ ವಿಕಲಚೇತನರಿಗೂ ಸಮಾನತೆ ಇರಬೇಕು ಅನ್ನೋದು. ಅಂಗವಿಕಲ ಮಕ್ಕಳಲ್ಲಿ ವಿಕಸನದ ಸಾಮರ್ಥ್ಯವನ್ನು ಗುರುತಿಸುವುದು ಅಲ್ಲದೆ ಅವರ ಸ್ವವ್ಯಕ್ತಿತ್ವವನ್ನು ಸಂರಕ್ಷಿಸಲು ಅವರ ಹಕ್ಕುಗಳನ್ನು ಗೌರವಿಸುವುದು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಅಲ್ವಾ. ಮಕ್ಕಳಲ್ಲಿ ವಿಕಸನ ಸಾಮರ್ಥ್ಯವನ್ನು ಗುರುತಿಸುವುದು ಮತ್ತು ಅಲ್ಲದೆ ಅವರ ಸ್ವವ್ಯಕ್ತಿತ್ವವನ್ನು ಸಂರಕ್ಷಿಸಲು ಅವರ ಹಕ್ಕುಗಳನ್ನು ಗೌರವಿಸಬೇಕು ಅಂತ ಸಂಪೂರ್ಣವಾಗಿ ಹೇಳ್ತಾ ಇದ್ದಾರೆ ಇಲ್ಲಿ. ಅದೇ ರೀತಿ ಬಂದರೆ ನಿಮಗೆ ಅಂಗವಿಕಲ ಹಕ್ಕುಗಳ ಕಾಯ್ದೆ 2016 ಸಂಕ್ಷಿಪ್ತ ಶೀರ್ಷಿಕೆ ಮತ್ತು ಕಾಯ್ದೆ ಅನುಷ್ಠಾನ. ಈ ಕಾಯ್ದೆ ಯಾವಾಗ ಬಂದಿದೆ? 2016 ಡಿಸೆಂಬರ್ 27ರಂದು ಜಾರಿಗೆ ಬಂದಿದೆ. ಇದರಲ್ಲಿ ಒಟ್ಟು 17 ಅಧ್ಯಾಯಗಳಿವೆ. 17 ಅಧ್ಯಾಯದಲ್ಲಿ ಬೇರೆ ಬೇರೆ ಸಬ್ಸೆಕ್ಷನ್ಗಳಿವೆ. ಅದ್ರ ಬಗ್ಗೆ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ಅಂಗವಿಕಲ ಹಕ್ಕುಗಳ ಕಾಯ್ದೆ ಪರಿಣಾಮಕಾರಿ ಅನುಷ್ಠಾನ ಮುಖ್ಯ ಆಯುಕ್ತರು ಮತ್ತು ರಾಜ್ಯ ಆಯುಕ್ತರುಗಳ ಜವಾಬ್ದಾರಿ. ನೋಡಿ, ನಮ್ಮ ಭಾರತ ದೇಶದಲ್ಲಿರುವಂಥ ಮುಖ್ಯ ಆಯುಕ್ತರಿದ್ದಾರೆ ನಮ್ಮ ರಾಜ್ಯ ವಿಕಲಚೇತನರ ಇಲಾಖೆಗೆ. ಅವರು ಮತ್ತು ರಾಜ್ಯದಲ್ಲಿರುವಂಥ ಆಯುಕ್ತರುಗಳು ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವರು ಈ ಒಂದು ನಮ್ಮ ಏನು ಹಕ್ಕುಗಳಿದೆಯೋ ಆ ಕಾಯ್ದೆಯನ್ನು ಅವರು ಇಂಪ್ಲಿಮೆಂಟೇಷನ್ ಅಂದರೆ ಅಭಿವೃದ್ಧಿ ಮಾಡಬೇಕು. ನೋಡಿ, ವಿಕಲತೆಯ ವಿಧಗಳು 7ರಿಂದ 21 ವಿಕಲತೆಗೆ ತಗೊಂಡೋಗಿದ್ದಾರೆ ಅಲ್ವಾ. ನಿಮಗೆಲ್ಲ ಮೊದಲು ಯಾವಾಗ ಗೊತ್ತಿರುತ್ತೆ, ಏಳೇ ಏಳು ವಿಕಲತೆಗಳು. ಅದು ಯಾವ 21 ವಿಕಲತೆಗಳು ಅಂತ ನಾವು ನೋಡ್ತಾ ಹೋಗೋ ಮುಂದೆ, ಒಂದು ದೃಷ್ಟಿದೋಷ, ಇನ್ನೊಂದು ಮಂದದೃಷ್ಟಿ, ದೈಹಿಕ ಅಂಗವಿಕಲತೆ, ಕುಷ್ಠರೋಗದಿಂದ ಗುಣ ಆಗಿರುವವರು. ಅಂದರೆ ಕುಷ್ಠರೋಗದಿಂದ ಗುಣ ಆಗಿ ಅಂದರೆ ಅವರು ಪಾಪ ಕುಷ್ಠರೋಗ ಬಂದ ಮೇಲೆ ಅವ್ರಿಗೆ ಕಾಲು ಕೈ ಎಫೆಕ್ಟ್ ಆಗುತ್ತಲ್ಲ ಅಂಥವ್ರು. ಶ್ರವಣ ದೋಷ ಅಂದರೆ ಗೊತ್ತು, ಕಿವಿ ತೊಂದರೆ ಇರುವಂಥವ್ರು ಅಲ್ವಾ. ಬೌದ್ಧಿಕ ತೊಂದರೆ ಅಂದರೆ ನಿಮಗೆ ಗೊತ್ತಾಗುತ್ತೆ, ಬುದ್ಧಿಮಾಂದ್ಯ ಇರುವಂಥ ಮಕ್ಕಳುಗಳು. ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂದರೆ ಅವ್ರ ಬಿಹೇವಿಯರು ಮತ್ತು ಇದರಲ್ಲಿ ಬುದ್ಧಿಲಿ ತೊಂದರೆ ಇರುವಂಥವ್ರು. ಕುಬ್ಜತೆ ಗೊತ್ತಲ್ವಾ. ಮಾನಸಿಕ ಅಸ್ವಸ್ಥತೆ ಅಂದರೆ ಮಾನಸಿಕ ಸ್ಥಿರತೆಯನ್ನು ಕಳೆದುಕೊಂಡಿರುವಂಥವ್ರು. ಕ್ರಾನಿಕ್ ನ್ಯೂರಾಲಜಿಕಲ್ ಕಂಡೀಷನ್ ಇರುವಂಥವ್ರು ಅಂದರೆ ನರಹ್ಯೂಹಕ್ಕೆ ಸಂಬಂಧಪಟ್ಟಂಥ ತೊಂದರೆ ಇರುವಂಥವ್ರು. 13 ನಿರ್ದಿಷ್ಟ ಕಲಿಕಾ ನ್ಯೂನ್ಯತೆ ಅಂದರೆ ನಿರ್ದಿಷ್ಟವಾಗಿ ಕಲಿಕಾ ಲರ್ನಿಂಗ್ ಡಿಸಬಿಲಿಟಿ ಅಂತ ಕರಿತೀವಿ. ಮೆದುಳುವಾತ, ಸೆರೆಬ್ರಲ್ ಪಾಲಿಸಿ ಅಂತ ಕರಿತೀವಿ ಇಂಗ್ಲೀಷಲ್ಲಿ ಇದೆ, ಆಯಿತಾ. ಮೆದುಳಿಗೆ ಸಂಬಂಧಪಟ್ಟಂಥ ತೊಂದರೆಗಳು. ಮಸ್ಕುಲರ್ ಡಿಸ್ಟ್ರೋಫಿ ಅಂದರೆ ಈ ಮಾಂಸಖಂಡದ ಅಸ್ತಿತ್ವ ಅಂದರೆ ಸ್ಥಿರತೆಯನ್ನು ಕಳೆದುಕೊಳ್ಳುವಂಥದ್ದು ಒಂದು ಮಸ್ಕುಲರ್ ಡಿಸ್ಟ್ರೋಫಿ ಅಂತ ಕರಿತೀವಿ. ಮಲ್ಟಿಪಲ್ ಸ್ಕ್ಲೆರೋಸಿಸ್ ಇದು ಕೂಡ ಒಂದು ವಿಧದ ವಿಕಲತೆ. ತಲೆಸೀಮಿಯಾ ಅಂತ ಕರಿತೀವಿ ಅಲ್ವಾ. ಮಾತು ಮತ್ತು ಭಾಷೆಯ ವಿಕಲತೆ ಮತ್ತು ಹಿಮೋಫಿಲಿಯಾ ಮತ್ತು ಸಿಕಲ್ ಸೆಲ್ ಎನಿಮಿಯಾ ಅಂತ ಅದೊಂದಿದೆ. ಬಹುವಿಧದ ಅಂಗವಿಕಲತೆ ಅಂದರೆ ಒಂದಕ್ಕಿಂತ ಎರಡು ತೊಂದರೆ ಇರುವಂಥದ್ದು. ಆಸಿಡ್ ದಾಳಿಗೆ ತುತ್ತಾದವರು ಮತ್ತು 21 ಪಾರ್ಕಿನ್ಸನ್ಸ್ ಕಾಯಿಲೆ ಇರುವಂಥವ್ರು. ಇದೆಲ್ಲ ನರಹುಯ್ಯಕ್ಕೆ, ಪಾರ್ಕಿನ್ಸನ್ಸ್ ಕಾಯಿಲೆನೂ ಕೂಡ ನರಹುಯ್ಯಕ್ಕೆ ಸಂಬಂಧಪಟ್ಟಂಥದ್ದು. ಅದರಲ್ಲಿ ಸಿಕಲ್ ಸಿಮ್ ಎನಿಮಿಯಾ ಮತ್ತು ಏನು ಹಿಮೋಫಿಲಿಯಾ ಅಂತಿದೆಯೋ ಅದು ಬಂದು ತಲೆ, ಇವೆಲ್ಲ ಏನಂದರೆ ತಲೆಸೀಮೆ, ಇವೆಲ್ಲ ರಕ್ತಕ್ಕೆ ಸಂಬಂಧಪಟ್ಟಂಥ ವಿಕಲತೆಗಳು ಅಲ್ವಾ. ಇದಿಷ್ಟು 21 ಅಂಗವಿಕಲತೆಯನ್ನು ಈಗ ವಿಕಲತೆಯಲ್ಲಿ 7ರಿಂದ 21 ವಿಕಲತೆಗೆ ತೆಗೆದುಕೊಂಡೋಗಿದ್ದಾರೆ, ಆಯಿತಾ. ಇದು ಇವತ್ತಿನ ಒಂದು ವಿಕಲತೆ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀರಾ. ಮುಂದಿನ ಈ ಅಧ್ಯಾಯದಲ್ಲಿ ಮುಂದೆ ಏನಿದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಯಾಕೆ ಅಂತಂದರೆ ಒಂದೇ ವಿಡಿಯೋದಲ್ಲಿ ಮಾಡೋಕ್ಕೋದ್ರೆ ಇದು ತುಂಬ ಲಾಂಗ್ ಆಗುತ್ತೆ, ನೋಡೋದಕ್ಕೂ ಬಹಳ ಕಷ್ಟವಾಗುತ್ತೆ, ನೀವೆಲ್ಲ ಕೇಳೋಕ್ಕೆ ತಾಳ್ಮೆ ಇರಲ್ಲ ಅಂತ ಈ ಒಂದು ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಸಣ್ಣ ಸಣ್ಣ ವಿಡಿಯೋನು ಕೂಡ ನೀವು ನೋಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಈ ಒಂದು 2016 ಕಾಯ್ದೆದ ನೂತನದ ಮೊದಲನೇ ಅಧ್ಯಾಯದಲ್ಲಿ ಮೊದಲನೇ ಭಾಗವನ್ನು ಮುಗಿಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದೇ ರೀತಿ Swabhimani Divyang YouTube ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ದಯವಿಟ್ಟು. ಅದೇ ಬೆಲ್ಲೈಕನ್ ಒತ್ತೋದನ್ನು ಕೂಡ ಮರಿಬೇಡಿ, ಏಕೆಂದರೆ ನಿಮ್ಮ ನಾವು ಮಾಡೋ ವೀಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ, ಏನೇ ನಿಮಗೆ ಡೌಟ್ ಇದ್ದು ಇದರಲ್ಲಿ ದಯವಿಟ್ಟು ನನ್ನ ಕೆಳಗಡೆ ನನ್ನ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಫೋನ್ ಮಾಡಿ ಮಾತಾಡಿ ಕ್ಲಾರಿಫಿಕೇಷನ್ ತಗೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ, ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.